ವಕ್ಫ್ ವಿವಾದವನ್ನ ಸೃಷ್ಟಿಸಿದಂಥ bjp ಯ ವಿರುದ್ಧ ಕಾಂಗ್ರೆಸ್ ಸಮರಕ್ಕೆ ಸಜ್ಜಾಗ್ತಾ ಇದೆ. ಕೇಂದ್ರಕ್ಕೂ ಕೂಡ ಬಿಸಿ ಮುಟ್ಟಿಸಲಿಕ್ಕೆ ಮುಂದಾಗ್ತಾ ಇದೆ ರಾಜ್ಯ ಸರ್ಕಾರ. ಬಿಪಿಎಲ್ ಕಾರ್ಡ್ ವಕ್ಫ್ ವಿವಾದ ಸೃಷ್ಟಿ ಮಾಡಿದ್ದಕ್ಕೆ ಕಾಂಗ್ರೆಸ್ ಸಿಡಿದೆದ್ದಿದೆ. 23 ಲಕ್ಷ ಕಾರ್ಡ್ ರದ್ದಾಗ್ತಾ ಇದೆ ಅಂತ ಹೇಳಿ ವಿಪಕ್ಷಗಳು ಆರೋಪ ಮಾಡ್ತಾ ಇತ್ತು. ಅಧಿಕಾರಿಗಳ ಸಭೆ ಮಾಡಿ ಸಂಪೂರ್ಣ ಮಾಹಿತಿಯನ್ನ ಪಡೀರಿ, ರಾಜ್ಯದ ಜನತೆಗೆ ಮಾಹಿತಿಯನ್ನು ನೀಡಬೇಕು ಅಂತ ಹೇಳಿ ಸಿಎಂ ಸೂಚನೆ ಕೊಟ್ಟಿದ್ದಾರೆ. ನಬಾರ್ಡ್ ಸಹಾಯಧನ, ನಬಾರ್ಡ್ನಿಂದ ರಾಜ್ಯಕ್ಕೆ ಬರಬೇಕಾದಂಥ 5,800 ಕೋಟಿ ಹಣ ಕೊಟ್ಟಿಲ್ಲ. ಕೇಂದ್ರ ಮತ್ತೊಮ್ಮೆ ಮಲತಾಯಿ ಧೋರಣೆ ಮಾಡಿದೆ. ಕೇಂದ್ರ ಅಗೇನ್ ಮತ್ತು ನಮ್ಮ ರಾಜ್ಯವನ್ನ ಎರಡನೇ ದರ್ಜೆಯ ಪ್ರಜೆಗಳ ರೀತಿ ನೋಡಿಕೊಳ್ತಾ ಇದೆ. ಇದರ ಬಗ್ಗೆ ಕೇಂದ್ರದ ವಿರುದ್ಧಕ್ಕೆ ಈಗ ಕಾಂಗ್ರೆಸ್ ಪ್ಲಾನ್ ಮಾಡಿಕೊಳ್ತಾ ಇದೆ. ವಕ್ಫ್ ಬಗ್ಗೆ ಸರ್ಕಾರ ಸ್ಪಷ್ಟನೆ ಕೊಟ್ಟರೂ bjp ಹೋರಾಟಕ್ಕೆ ನಿಂತಿದೆ. bjp ಯ ಪ್ರಣಾಳಿಕೆಯನ್ನಿಟ್ಕೊಂಡು ತಿರುಗೇಟ್ ಕೊಡಬೇಕು ಅಂತ ಹೇಳಿ ಎಲ್ಲ ಸಚಿವರಿಗೆ ಇವತ್ತು ಮಾಹಿತಿಯನ್ನು ನೀಡಿದ್ದಾರೆ, ಸ್ಪಷ್ಟವಾದ ಸೂಚನೆಯನ್ನು ಕೊಟ್ಟಿದ್ದಾರೆ. ಹೇಳಿ ಕೇಳಿ ವಕ್ಫ್ ವಿವಾದ ಹಾಗೂ ಪಡಿತರ ಚೀಟಿಯ ಅಥವಾ BPL ಚೀಟಿಯ ಅನೇಕ ರೀತಿಯ ವಿವಾದಗಳು ಸರ್ಕಾರದ ವಿರುದ್ಧ ಇತ್ತು. ಒಂದು ಕಡೆ ವಕ್ಫ್ ವಿಚಾರವಾಗಿ ನೋಟಿಸನ್ನು ರೈತರಿಗೆ ಜಾರಿ ಮಾಡಿದ್ದ ವಿಚಾರ, ಇನ್ನೊಂದು ಕಡೆ BPL ಕಾರ್ಡ್ಗಳನ್ನು ರದ್ದು ಮಾಡಿರುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಹಿರಿಯ ಸಚಿವರನ್ನ ಕರೆದು ಮುಖ್ಯಮಂತ್ರಿಗಳು ಮಾತನಾಡಿದ್ದಾರೆ. ಸುಖ ಸುಮ್ಮನೆ ಈ ರೀತಿಯ ವಿವಾದಗಳನ್ನು ಮೈಮೇಲೆ ಎಳೆದುಕೊಳ್ತಾ ಇದೆ ಸರ್ಕಾರ. ಇಷ್ಟೆಲ್ಲ 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ಜಾರಿಗೊಳಿಸಲಾಗಿದೆ. 5 ಗ್ಯಾರಂಟಿಗಳನ್ನು ಅತ್ಯಂತ ಸಮರ್ಪಕವಾಗಿ ನೀಡಿದ್ದೇವೆ. ಸರ್ಕಾರಕ್ಕೆ ದಿನದಿಂದ ದಿನಕ್ಕೆ ವರ್ಚಸ್ಸು ಜಾಸ್ತಿ ಆಗಬೇಕೇ ವಿನಃ ಇಂಥ ವಿವಾದಗಳಲ್ಲಿ ಸಿಲುಕಿ ವರ್ಚಸ್ಸನ್ನು ಕುಗ್ಗಿಸುವ ತಗ್ಗಿಸುವ ಪ್ರಯತ್ನದಲ್ಲಿ ನಾವು ಬಲಿಯಾಗಬಾರ್ದು. ಸೊ ಹೀಗಾಗಿ ಕೇಂದ್ರದಿಂದ ಬರುವಂಥ ಹಣ ಬಂದಿಲ್ಲ, ಕೇಂದ್ರ ನಮಗೆ ಸಂಪೂರ್ಣವಾಗಿ ಅಸಹಕಾರ ಕೊಡ್ತಾ ಇದೆ. ಈ ವಿಚಾರವನ್ನು ಮುನ್ನೆಲೆಗೆ ತರಬೇಕು. ವಕ್ಫ್ ವಿಚಾರದಲ್ಲಿ ಏನೆಲ್ಲ ನಡವಳಿಕೆಗಳನ್ನು ನಾವು ತೆಗೆದುಕೊಂಡಿದ್ದೇವೆ, ಹಿಂದೆ ಇರುವಂಥ BJP ಸರ್ಕಾರ ಯಾವ ರೀತಿ ತೆಗೆದುಕೊಂಡಿತ್ತು ಅನ್ನೋದನ್ನು ಮನದಟ್ಟು ಮಾಡಬೇಕು. ಜೊತೆಗೆ ಅನ್ನಭಾಗ್ಯದ ವಿಚಾರ, ಪಡಿತರ ಚೀಟಿ ವಿಚಾರ, ಯಾರು ಅರ್ಹರಿದ್ದಾರೆ ಯಾರು ಅನರ್ಹರಿದ್ದಾರೆ ನಮ್ಮ ವಿಚಾರವನ್ನು ಸ್ಪಷ್ಟವಾಗಿ ತಿಳಿಸುವಂಥ ಪ್ರಯತ್ನ ಆಗಬೇಕು. ಆದರೆ ಇಲ್ಲಿ ಎಲ್ಲರೂ ಸುಮ್ಮನೆ ಕೂತ್ಕೊಂತಹ ಪ್ರಯತ್ನ ಆಗಬಾರ್ದು, ರಾಜ್ಯದ ಜನರ ಮುಂದೆ ಸತ್ಯ ಇಡಬೇಕು ಅಂತ ಹೇಳಿ. ಸೊ ಹೀಗಾಗಿ ಕಾಂಗ್ರೆಸ್ ಸರ್ಕಾರ ಇದೀಗ ತನ್ನ ವರ್ಚಸ್ಸನ್ನು ವೃದ್ಧಿಗೊಳಿಸುವ ಜೊತೆ ಜೊತೆಗೆ BJP ಹೋರಾಟದ ರೂಪುರೇಷೆಯನ್ನು ತಗ್ಗುಗೊಳಿಸುವಂಥ ಅಥವಾ ಅವರನ್ನು ತಗ್ಗಿಸುವಂಥ ಕೆಲಸಕ್ಕೆ ಮುಂದಾಗುವ ನಿಟ್ಟಿನಲ್ಲಿ ಇವತ್ತು ಸಭೆಯನ್ನು ಮಾಡಲಾಗಿದೆ. ವಕ್ಫ್ ವಿವಾದದಲ್ಲಿ BJP ಕವಲೊಡೆದ ದಾರಿಯ ರೀತಿಯಲ್ಲಿ ಹೋರಾಟವನ್ನು ಮಾಡಲಿಕ್ಕೆ ಮುಂದಾಗ್ತಾ ಇದೆ. ಆದರೂ ಕೂಡ ಸರ್ಕಾರದ ವಿರುದ್ಧದ ಹೋರಾಟ ಅಲ್ವೇ, ನಾವು ಸ್ಪಷ್ಟನೆಯನ್ನು ಕೊಟ್ಟಿದ್ದೇವೆ, ಕೊಟ್ಟಿರುವ ನೋಟಿಸನ್ನು ವಾಪಸ್ ಪಡೆದುಕೊಂಡಿದ್ದೇವೆ, ಆದರೂ ಕೂಡ ಇದು ಯಾಕೆ ಅಂತ ಹೇಳಿ ಮುಖ್ಯಮಂತ್ರಿಗಳು ಇವತ್ತು ಸಭೆ ಮಾಡಿದ್ದಾರೆ. ಸೊ ಒಂದು ಕಡೆ BJPಯ ಹೋರಾಟ, ಇನ್ನೊಂದು ಕಡೆ ಕಾಂಗ್ರೆಸ್ನ ತಂತ್ರ. ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸ್ವಾಮಿ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸ್ವಾಮಿ, ಗಮನಿಸ್ತಾ ಇದ್ದೀವಿ, ಒಂದು ಕಡೆ ಆಡಳಿತ ಪಕ್ಷ, ಇನ್ನೊಂದು ಕಡೆ ವಿರೋಧ ಪಕ್ಷ. ವಿರೋಧ ಪಕ್ಷ ಈಗಾಗಲೇ ಸ್ಪಷ್ಟನೆ ಕೊಟ್ಟಿದ್ರು, ಅದರ ಬಗ್ಗೆ ಎಲ್ಲ ರೀತಿಯ ಮಾಹಿತಿಯನ್ನು ಹಂಚಿಕೊಂಡಿದ್ರು ಕೂಡ ಪಟ್ಟು ಬಿಡದಂತೆ, ಪಟ್ಟು ಸಡಿಲಿಸದಂತೆ bjp ಹೋರಾಟಕ್ಕೆ ಅಣಿಯಾಗ್ತಾ ಇದೆ. ಅದು ಕವಲೊಡೆದ ರೀತಿಯಲ್ಲಿ ಹೋಗ್ತಾ ಇದೆಯೋ, ಒಗ್ಗಟ್ಟಲ್ಲಿ ಹೋಗ್ತಾ ಇದೆಯೋ, ಒಟ್ಟಿನಲ್ಲಿ ಸರ್ಕಾರಕ್ಕೆ ಎರಡು ತಂಡಗಳು ಹೋಗುತ್ತೋ ಒಗ್ಗಟ್ಟಾಗಿ ಹೋಗುತ್ತೋ ಅನ್ನೋದಕ್ಕಿಂತ bjp ಹೋರಾಟವನ್ನು ರೂಪಿಸ್ತಾ ಇದೆ ಅನ್ನೋದು ಪ್ರಮುಖವಾಗುತ್ತೆ. ಇನ್ನೊಂದು ಕಡೆ ವಕ್ಫ್ ವಿವಾದದ ನಂತರದಲ್ಲಿ ಸೃಷ್ಟಿಯಾಗಿದ್ದು BPL ಕಾರ್ಡನ್ನು ರದ್ದು ಮಾಡುವ ವಿಚಾರ, ಅದು ಕೂಡ ಈಗ ಬೇರೆಯದ್ದೇ ರೀತಿಯಲ್ಲಿ ತಿರುಚುವಂಥ ಪ್ರಯತ್ನ ಆಗಿದೆ ಅಂತ ಕಾಂಗ್ರೆಸ್ ಮನಗಂಡಿರುವ ಕಾರಣಕ್ಕಾಗಿ ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಯಿತು, ಕಾಂಗ್ರೆಸ್ ನಾಯಕರ ಪ್ರತಿತಂತ್ರದ ರೂಪವಾಗಿ ಭಾಗವಾಗಿ ಏನೆಲ್ಲ ಕ್ರಮಗಳಿರುತ್ತೆ, ಏನೆಲ್ಲ ಹೋರಾಟಗಳಿರುತ್ತೆ ಅಂತ.
ದಶರಥ್, ಸದ್ಯ ಸರ್ಕಾರದ ಮುಂದೆ ಸಾಕಷ್ಟು ಸವಾಲುಗಳಿದೆ. ಒಂದು ಕಡೆ ವಿಪಕ್ಷಗಳ ಒಂದು ಹೋರಾಟ, ಮತ್ತೊಂದು ಕಡೆ ಸರ್ಕಾರದ ಮೇಲೆ ಪದೇ ಪದೇ ಕೇಳಿ ಬರ್ತಾ ಇರುವಂಥ ಆರೋಪಗಳು. ಸದ್ಯ ವಾಲ್ಮೀಕಿ ಹಾಗೂ ಮೂಡಾ ಹಗರಣದ ಬಳಿಕ ಸರ್ಕಾರಕ್ಕೆ ಸವಾಲಾಗಿರೋದು, ಸರ್ಕಾರಕ್ಕೆ ಅತಿ ಹೆಚ್ಚು ಡ್ಯಾಮೇಜ್ ಆಗ್ತಾ ಇರೋ ಒಂದು ವಿಚಾರಗಳಂದ್ರೆ ವಕ್ಫ್ ಭೂ ವಿವಾದ ಸೇರಿದಂತೆ BPL ಕಾರ್ಡ್ಗಳನ್ನು ರದ್ದು ಮಾಡ್ತಾ ಇರೋ ಒಂದು ವಿಚಾರ. ಈ ವಿಚಾರಗಳನ್ನ ಇಟ್ಕೊಂಡು ಈಗಾಗಲೇ ವಿಪಕ್ಷಗಳ ನಾಯಕರು ಸಾಕಷ್ಟು ಹೋರಾಟಕ್ಕೆ ಇಳಿದಿದ್ದಾರೆ. ಒಂದು ಕಡೆ ವಕ್ಫ್ ಭೂ ವಿವಾದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಅಂದ್ರೆ CM siddaramaiah ಕೂಡ ಸ್ಪಷ್ಟನೆಯನ್ನು ಕೊಟ್ಟಿದ್ರು. BJP ನಾಯಕರು ಮೂರು ತಂಡಗಳ ಮೂಲಕ ಹೋರಾಟಕ್ಕೆ ಈಗಾಗಲೇ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಸಿದ್ಧತೆಗಳೇ ಎಲ್ಲ ಅಂದ್ರೆ ರಾಜ್ಯ ಸರ್ಕಾರ ವಿರುದ್ಧ ಹೋರಾಟ ಮಾಡೋದಕ್ಕೆ BJP ನಾಯಕರು ಮೂರು ತಂಡಗಳಾಗಿ ಹೋರಾಟ ಮಾಡೋದಕ್ಕೆ ಎಲ್ಲ ರೀತಿಯ ಸಿದ್ಧತೆ ಮಾಡ್ಕೊಂಡಿರುವಂಥದ್ದು. ಇದನ್ನು ಹೊರತುಪಡಿಸಿದ್ರೆ ಸರ್ಕಾರಕ್ಕೆ ಅತಿಯಾಗಿ ಸಂಕಷ್ಟ ಹಾಗೂ ಮುಳ್ಳಾಗ್ತಾ ಇರೋದು BPL card ರದ್ದತಿ ವಿಚಾರ. ಈಗಾಗಲೇ ವಿಪಕ್ಷಗಳ ನಾಯಕರು ಸೇರಿದಂತೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಕೂಡ ಸರ್ಕಾರದ ವಿರುದ್ಧ ಸಾಕಷ್ಟು ಒಂದು ವಾಗ್ದಾಳಿ ನಡೆಸಿರುವಂಥದ್ದು. ಒಟ್ಟಿನಲ್ಲಿ ಗ್ಯಾರಂಟಿ ಯೋಜನೆಗಳನ್ನ ಜನಕ್ಕೆ ತಲುಪಿಸಲು ವಿಫಲ ಆಗ್ತಾ ಇದೆ. ಹಾಗಾಗಿ BPL ಕಾರ್ಡ್ಗಳನ್ನ ರದ್ದು ಮಾಡಿಸೋದಕ್ಕೆ ರಾಜ್ಯ ಸರ್ಕಾರ ಈ ರೀತಿ ಒಂದು ಹಿಂಬಾಗಿಲಿನ ಒಂದು ಪ್ಲಾನ್ ಮಾಡ್ತಾ ಇದೆ ಎಂಬ ಆರೋಪವನ್ನ ರಾಜ್ಯ ಸರ್ಕಾರದ ಮೇಲೆ ಮಾಡ್ತಾ ಇದೆ. ಇದು ರಾಜ್ಯ ಸರ್ಕಾರಕ್ಕೆ ಎದುರಾಗಿರುವಂತಹ ಮತ್ತೊಂದು ಸವಾಲು ಹಾಗೂ ಸಂಕಷ್ಟ ಅನ್ನೋದು ಕೂಡ ಮೇಲ್ನೋಟಕ್ಕೆ ಸ್ಪಷ್ಟವಾಗಿದೆ. ಹಾಗಾಗಿ ಇದಕ್ಕೆ BJP ಹಾಗೂ JDS ನಾಯಕರ ಹೋರಾಟಕ್ಕೆ ಜೊತೆಗೆ ಮುಂಬರುವ ಅಧಿವೇಶನ ಸಾಕಷ್ಟು ಸರ್ಕಾರಕ್ಕೆ ಮಹತ್ವವಾಗಿರುವಂಥದ್ದು. ಅಂದ್ರೆ ಬೆಳಗಾವಿಯಲ್ಲಿ ನಡೆಯುವಂಥ ಒಂದು ಅಧಿವೇಶನದಲ್ಲಿ ವಿಪಕ್ಷಗಳು ಹೋರಾಟಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳು ಮಾಡಿಕೊಂಡಿದೆ. ಸರ್ಕಾರಕ್ಕೆ ಇನ್ನಷ್ಟು ಡ್ಯಾಮೇಜ್ ಮಾಡೋದಕ್ಕೂ, ಅಧಿವೇಶನದ ಅವಧಿಯಲ್ಲಿ ಡ್ಯಾಮೇಜ್ ಮಾಡೋದಕ್ಕೂ ಆ ವಿಪಕ್ಷಗಳು ಎಲ್ಲ ರೀತಿಯ ಒಂದು ರಣತಂತ್ರವನ್ನು ಹೆಣೆದಿರುವಂಥದ್ದು. ಹಾಗಾಗಿ ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕು. ಯಾಕೆಂದ್ರೆ ಒಂದು ಕಡೆ ಸರ್ಕಾರಕ್ಕೆ ವಾಲ್ಮೀಕಿ ಹಗರಣ ಅಥವಾ ಮೂಡ ಹಗರಣಕ್ಕಿಂತ ಸಾಕಷ್ಟು ಸರ್ಕಾರಕ್ಕೆ ಡ್ಯಾಮೇಜ್ ಆಗಿದೆ. ಜೊತೆಗೆ ಆ ಸಚಿವ ಜಮೀರ್ ಅಹಮದ್ ಅವರೊಂದು ಹೇಳಿಕೆ ಕೂಡ ಸಾಕಷ್ಟು ಸರ್ಕಾರಕ್ಕೆ ಡ್ಯಾಮೇಜ್ ಆಗಿದೆ. ಇವೆಲ್ಲವನ್ನು ಪರಿಗಣನೆಗೆ ತೆಗೆದುಕೊಂಡಿರುವಂತಹ CM siddaramaiah ಇವತ್ತು ತಮ್ಮ ಕಾವೇರಿ ನಿವಾಸದಲ್ಲಿ ಸಚಿವರ ಸಭೆಯನ್ನ ಕರೆದಿದ್ರು. ಪ್ರಮುಖವಾಗಿ ಗೃಹ ಸಚಿವರಂತಹ ಪರಮೇಶ್ವರ್ ಹಾಗೂ DCM DK Shivakumar, ಇನ್ನು ಉಳಿದ ಸಚಿವರಂತ ರಾಜಣ್ಣ, ಮುನಿಯಪ್ಪ ಸೇರಿದಂತೆ ಮಹದೇವಪ್ಪ ಹಾಗೂ ಪ್ರಿಯಾಂಕ ಖರ್ಗೆ ಕೂಡ ಈ ಸಭೆಯಲ್ಲಿ ಹಾಜರಾಗ್ತಾರೆ. ಅವರ ಒಂದು ಇಲಾಖೆಗೆ ಸಂಬಂಧಪಟ್ಟಂತೆ ಸಂಪೂರ್ಣ ಮಾಹಿತಿಗಳನ್ನು ತೆಗೆದುಕೊಂಡು ಮುಂಬರುವ ದಿನಗಳಲ್ಲಿ ಯಾವ ರೀತಿ ಒಂದು ವಿಪಕ್ಷಗಳ ಒಂದು ಆರೋಪಕ್ಕೆ ಯಾವ ರೀತಿ ಒಂದು ಪ್ರತ್ಯುತ್ತರ ಕೊಡಬೇಕು ಎಂಬ ಸಲಹೆ ಸೂಚನೆಗಳನ್ನು ಪಡಿತಾರೆ. ಒಂದಿಷ್ಟು ಖಡಕ್ ಸೂಚನೆಗಳನ್ನು ಕೂಡ ಸಚಿವರಿಗೆ ಸಿಎಂ siddaramaiah ನವರು ರವಾನಿಸಿರುವಂಥದ್ದು. ಅಂದ್ರೆ ಈಗ ಸದ್ಯ BPL ಕಾರ್ಡನ್ನೇ ಪ್ರಮುಖ ಅಸ್ತ್ರವನ್ನಾಗಿ ಇಟ್ಟುಕೊಂಡು bjp ನಾಯಕರು ಸಾಕಷ್ಟು ವಾಕ್ಸಮರ ಮಾಡ್ತಾ ಇದ್ದಾರೆ, ಆರೋಪಗಳು ಮಾಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಒಂದು ಸ್ಪಷ್ಟನೆ ಕೊಡಬೇಕು, ರಾಜ್ಯದ ಜನತೆಗೆ ಆಗ್ತಾ ಇರುವಂತಹ ಒಂದು ಏನು BPL card ರದ್ದತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಗೊಂದಲಗಳಿದೆ, ಇದಕ್ಕೆ ಯಾವ ರೀತಿ ಒಂದು ಸಮಸ್ಯೆಗಳಿಗೆ ಪರಿಹಾರ ಕೊಡಬೇಕು ಅನ್ನೋದು ಕೂಡ ಸಿಎಂ siddaramaiah ಖುದ್ದು ಆಹಾರ ಸಚಿವರಾದಂತಹ ಕೆ ಮುನಿಯಪ್ಪ ಅವರ ಬಳಿ ಸಾಕಷ್ಟು ಒಂದು ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಜೊತೆಗೆ ಅಧಿಕಾರಿಗಳಿಂದ ಸಮರ್ಪಕವಾದ ಒಂದು ಮಾಹಿತಿಯನ್ನ ಪಡೆದುಕೊಳ್ಳಿ, ಆ ವಿಪಕ್ಷಗಳು ಏನು ಆರೋಪ ಮಾಡ್ತಾ ಇದ್ದಾರೆ, BPL card ರದ್ದತಿ ಆಗಿದೆ ಅಂತ ಆರೋಪ ಮಾಡ್ತಾ ಇದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂಥ ಒಂದು ದಾಖಲೆಗಳನ್ನ ಪಡ್ಕೊಳ್ಳಿ, ಆ ದಾಖಲೆ ಮೂಲಕ ರಾಜ್ಯದ ಜನತೆಗೆ ಉತ್ತರ ಕೊಡಬೇಕಾಗುತ್ತೆ. ಯಾಕೆಂದ್ರೆ ಸುಖ ಸುಮ್ಮನೆ ಪದೇ ಪದೇ ಆರೋಪ ಮಾಡ್ತಾ ಇದ್ದಾರೆ, ಆರೋಪಗಳಿಗೆ ನಾವು ದಾಖಲೆ ಇಟ್ಟು ಮಾತನಾಡುವಂಥ ಸಂದರ್ಭದಲ್ಲಿ ವಿಪಕ್ಷಗಳನ್ನ ಕಟ್ಟಿ ಹಾಕ್ಬೋದು ಎಂಬ ಹಿನ್ನೆಲೆಯನ್ನ ಇಟ್ಟುಕೊಂಡು ಸಿಎಂ siddaramaiah ನವರು ಆ ಸಚಿವ ಮುನಿಯಪ್ಪನವರಿಗೆ ನೇರವಾಗಿ ಆ ಸಂದೇಶವನ್ನು ಕೊಟ್ಟಿರುವಂಥದ್ದು. ಅಂದ್ರೆ ಸಂಪೂರ್ಣವಾಗಿ BPL card ರದ್ದತಿಗೆ ಸಂಬಂಧಪಟ್ಟಂತೆ ಯಾವ ಕಾರಣಕ್ಕೆ BPL card ಅನ್ನು ರದ್ದತಿ ಮಾಡಲಾಗ್ತಾ ಇದೆ, ಒಂದು ಕಡೆ ಈಗಾಗಲೇ ಸರ್ಕಾರ ಸಿಎಂ siddaramaiah ಸೇರಿದಂತೆ ಸಚಿವರು ಹೇಳಿದ್ರು, ಅಂದ್ರೆ ಸರ್ಕಾರಿ ನೌಕರರು ಹಾಗೂ ತೆರಿಗೆ ಕಟ್ಟುವವರು ಕೂಡ BPL card ಅನ್ನು ಪಡೆದಿದ್ದಾರೆ, ಅಂತವರನ್ನು ಗುರುತಿಸಿ ನಾವು BPL card ಅನ್ನು ರದ್ದು ಮಾಡ್ತಾ ಇದ್ದೀವಿ. ಒಂದು ವೇಳೆ ಪರಿಷ್ಕರಣೆ ಸಮಯದಲ್ಲಿ ಏನಾದರೂ ಕೈ ಬಿಟ್ಟಿದಂಥ ಸಂದರ್ಭದಲ್ಲಿ, ಅಂದ್ರೆ ಅರ್ಹರಾಗಿರುವಂತಹ ಹೆಸರನ್ನು ಕೈ ಬಿಟ್ಟಂತ ಸಂದರ್ಭದಲ್ಲಿ ಅವ್ರಿಗೆ ಮತ್ತೊಮ್ಮೆ ಪರಿಷ್ಕರಣೆ ಮಾಡೋಕ್ಕೆ ಅವಕಾಶ ಕೊಡ್ತೀವಿ. ಹಾಗಾಗಿ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನ ರಾಜ್ಯದ ಜನತೆಯ ಮುಂದೆ ಇಟ್ಟು ಆಗಿರುವಂತಹ ಒಂದು ಡ್ಯಾಮೇಜ್ ಕಂಟ್ರೋಲ್ಗೂ ಕೂಡ ಸಿಎಂ siddaramaiah ನವರು ಸೂಚನೆ ನೀಡಿರೋದು. ಅಂದ್ರೆ ಪ್ರತಿಯೊಂದು ಆರೋಪಗಳಿಗೂ ದಾಖಲೆಯನ್ನಿಟ್ಟು ಉತ್ತರ ಕೊಡಬೇಕು. ಯಾಕೆಂದ್ರೆ ವಿಪಕ್ಷಗಳು ಸಾಕಷ್ಟು ಡ್ಯಾಮೇಜ್ ಮಾಡ್ತಾ ಇದೆ ಸರ್ಕಾರಕ್ಕೆ. ಹಾಗಾಗಿ ನಾವು ದಾಖಲೆಗಳನ್ನು ಇಟ್ಟುಕೊಂಡು ರಾಜ್ಯದ ಜನತೆ ಮುಂದೆ ಹೋದಂಥ ಸಂದರ್ಭದಲ್ಲಿ ಸಮರ್ಪಕವಾಗಿ ಆ ಡ್ಯಾಮೇಜ್ ಅನ್ನ ಕಂಟ್ರೋಲ್ ಮಾಡಬಹುದು ಹಾಗೂ ಆರೋಪಗಳನ್ನ ಎದುರಿಸಬಹುದು ಎಂಬ ಹಿನ್ನೆಲೆಯನ್ನ ಇಟ್ಟುಕೊಂಡು ಇವತ್ತು ಸಿಎಂ siddaramaiah ನವರು ಸಚಿವರಿಗೆ ಕೆಲವೊಂದು ಸಲಹೆ ಸೂಚನೆಗಳನ್ನು ಕೊಟ್ಟಿರುವಂಥದ್ದು. ಅಂದ್ರೆ ಈಗಾಗಲೇ ವಕ್ಫ್ ಭೂ ವಿವಾದಕ್ಕೂ ಸಂಬಂಧಪಟ್ಟಂತೆ ಸಚಿವ ಜಮೀರ್ ಅವರ ಒಂದು ಸಾಕಷ್ಟು ಒಂದು ಮುನ್ನೆಜ್ಜೆ ಇಡ್ತಾ ಇದ್ರು. ಆ ಮುನ್ನೆಜ್ಜೆಗೆ ಕೂಡ ಸಾಕಷ್ಟು ಕಂಟ್ರೋಲ್ ಹಾಕಿದ್ದಾರೆ. ಸ್ವತಃ ಸಿಎಂ siddaramaiah ನವರೇ ಸ್ಪಷ್ಟಪಡಿಸಿದ್ದಾರೆ. ಅಂದ್ರೆ ಯಾವ ಒಂದು ವಕ್ಫ್ ಭೂ ವಿವಾದಕ್ಕೆ ಸಂಬಂಧಪಟ್ಟಂತೆ ರೈತರ ಜಮೀನಿಗೆ ನೋಟಿಸ್ ಅನ್ನು ಕೊಟ್ಟಿದ್ರು, ಆ ನೋಟಿಸ್ ಅನ್ನ ಹಿಂಪಡೆಯುತ್ತೇವೆ, ಜೊತೆಗೆ ಯಾರ ಜಮೀನನ್ನು ಕೂಡ ನಾವು ಪಡೆಯೋದಿಲ್ಲ ಎಂಬ ವಿಚಾರವನ್ನ ಜಿಲ್ಲಾ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ರವಾನಿಸಿದ್ರು. ಆ ಖಡಕ್ ಸೂಚನೆಯನ್ನು ಕೊಟ್ಟಿದ್ರು, ಸ್ಪಷ್ಟನೆಯನ್ನು ಕೊಟ್ಟಿದ್ರು ಕೂಡ ಪದೇ ಪದೇ bjp ನಾಯಕರು ಈ ವಿಚಾರವನ್ನು ಇಟ್ಕೊಂಡು ರಾಷ್ಟ್ರೀಯ ಮಟ್ಟಕ್ಕೆ ಹೋರಾಟಕ್ಕೂ ಕೂಡ ಸಿದ್ಧವಾಗ್ತಾ ಇದೆ. ಹಾಗಾಗಿ ಈ ಡ್ಯಾಮೇಜ್ ಅನ್ನು ಕಂಟ್ರೋಲ್ ಮಾಡೋದು ಕೂಡ ಸರ್ಕಾರದ ಮುಂದಿರುವ ಒಂದು ಸವಾಲು. ಒಂದು ಕಡೆ ಸ್ಪಷ್ಟನೆ ಕೊಟ್ಟಿದ್ರು bjp ನಾಯಕರು ಯಾವ ಉದ್ದೇಶದಿಂದ ಈ ಹೋರಾಟವನ್ನ ಮಾಡ್ತಾ ಇದ್ದಾರೆ ಎಂಬ ವಿಚಾರವನ್ನ ಸಂಬಂಧಪಟ್ಟಂತ ಅಂದ್ರೆ ಗೃಹ ಸಚಿವ ಪರಮೇಶ್ವರ್ ಅವರು ಕೂಡ ಸಾಕಷ್ಟು ಮಾಹಿತಿಗಳನ್ನ ಪಡೆದ್ರು. ಹಾಗಾಗಿ ಇದನ್ನ ಯಾವ ರೀತಿ ಒಂದು ಕಟ್ಟಿ ಹಾಕಬೇಕು ಎಂಬ ವಿಚಾರವನ್ನು ಕೂಡ ಆ ಸಚಿವರ ಜೊತೆ ಚರ್ಚೆ ಮಾಡಿರುವಂಥದ್ದು. ಇನ್ನು ಉಳಿದಂತ ಬಿಟ್ಟರೆ ಸಾಕಷ್ಟು ಈಗ ಸದ್ಯ ಸರ್ಕಾರದ ಮುಂದೆ ಇರುವಂತಹ ಸವಾಲು ಬೆಳಗಾವಿ ಅಧಿವೇಶನ.
Okay
ಬೆಳಗಾವಿ ಅಧಿವೇಶನಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ವಿಪಕ್ಷಗಳಿಗೆ ಆರೋಪಗಳಿಗೆ ಎದುರೇಟು ಕೊಡಬೇಕು, ಜೊತೆಗೆ ಈಗ ಏನು bjp ಸರ್ಕಾರದಲ್ಲಿ ಆಗಿದಂಥ ಹಗರಣಗಳಿಗೆ ಸಂಬಂಧಪಟ್ಟಂತೆ ಇನ್ನಷ್ಟು ಮಾಹಿತಿಯನ್ನು ಕಲೆ ಹಾಕಿ ಅದರ ಮೂಲಕ ಏನು ವಿಪಕ್ಷಗಳ ಆರೋಪಗಳಿಗೆ ಪ್ರತ್ಯುತ್ತರ ನೀಡಬೇಕು, ಅದನ್ನು ಸಂಪೂರ್ಣವಾದಂಥ ದಾಖಲೆಗಳನ್ನು ಇಟ್ಟುಕೊಂಡು ನಾವು ಮಾತಾಡಬೇಕು. ಏನು ಅಧಿವೇಶನದ ಕಲಾಪದಲ್ಲೂ ಕೂಡ ನಾವು ದಾಖಲೆಯನ್ನು ಮುಂದಿಟ್ಟಂಥ ಸಂದರ್ಭದಲ್ಲಿ ವಿಪಕ್ಷಗಳ ನಾಯಕರಿಗೆ ನಾವು ತಿರುಗೇಟು ಕೊಡ್ಬೋದು, ಉತ್ತರವನ್ನು ಕೊಡ್ಬೋದು. ಹಾಗಾಗಿ ಪ್ರತಿಯೊಬ್ಬ ಸಚಿವರು ಕೂಡ ಆಯಾ ಇಲಾಖೆಗೆ ಸಂಬಂಧಪಟ್ಟಂತೆ ಹಾಗೂ ಹಿಂದೆ bjp ಆಡಳಿತದಲ್ಲಿ ನಡೆದಂಥ ಒಂದು ಏನು ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದ ಒಂದು ಮಾಹಿತಿ ಕಲೆ ಹಾಕಬೇಕು ಅನ್ನೋ ಸಲಹೆ ಸೂಚನೆಗಳನ್ನು ಇವತ್ತಿನ ಸಭೆಯಲ್ಲಿ ಕೊಟ್ಟಿರುವಂಥದ್ದು.
okay,
ದಶರಥ್.
yes, thank you Swami.